ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿತೃದೋಷ ಆದರೆ ಯಾವ್ಯಾವೆಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ನೀವಿನ್ನ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಯಾವುದೇ ಕಾರಣಕ್ಕೂ ಆಗದೇ ಇರೋವಂಥದ್ದು ಅಂದರೆ ನನಗೆ ಕೆಲವಷ್ಟು ಅನುಭವಗಳ ಆಗಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ದೋಷ ಅನ್ನೋದೇನಿದೆ ತುಂಬಾ ಕಷ್ಟ ಆಗುತ್ತೆ. ಇದೆಲ್ಲ ನಮ್ಮ ಜೀವನದಲ್ಲಿ ಆಗಿರೋವಂಥ ಘಟನೆಗಳನ್ನ ನಾನು ನಿಮ್ಮ ಹತ್ರ ಹೇಳ್ತೀನಿ. ಒಂದು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಾಕಿದ್ದೆ, ಕನ್ನಡಿನ ಇಲ್ಲಿಡಬಾರ್ದು, ವಾಸ್ತು ಪ್ರಕಾರ ಇಡಬೇಕು ಅಂತ. ಕೆಲವೊಂದೆಲ್ಲ ನಮ್ಮ ಜೀವನದಲ್ಲಿ ನಡೆದಿರೋ ಅಂಥದ್ದು, ನೀವು ಆ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ವಿಚಾರಕ್ಕೋಸ್ಕರ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಯಾಕೆ ಅಂತಂದರೆ ಕೆಲವೊಬ್ರು ಮನೇಲಿ ನಾವು ಕೂಡ ಇದೇ ಥರ ನೆಗ್ಲೆಕ್ಟ್ ಮಾಡಿಕೊಂಡು ಏನಾಗಲ್ಲ, ಹಾಗಾಗಲ್ಲ, ಹಿಂಗಾಗಲ್ಲ ಅಂತ ಅಂದ್ಕೊಂಡು ಬಂದಿರ್ತೀವಿ. ಎಲ್ಲರ ಥರನೇ ನಾರ್ಮಲಾಗಿ ಇರೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಇಂಡಿಯಾದಲ್ಲಿ ನಮ್ಮ ಸಂಸ್ಕೃತಿಗೆ ಆದಂಥ ಬೆಲೆನೇ ಒಂದು ಬೇರೆ ಇರುತ್ತೆ. ಇಂಥ ಸಂಸ್ಕೃತಿನ ಬೇರೆ ಬೇರೆ ದೇಶದಲ್ಲೂ ಕೂಡ ಈ ಇದನ್ನು ನಮ್ಮ ಇದನ್ನು ಪಾಲನೆ ಮಾಡ್ತಾರೆ. ಅಲ್ಲಿದ್ದರೂ ಕೂಡ ಕೆಲವೊಬ್ಬರು ನಮ್ಮ ಇಂಡಿಯನ್ಸ್ಗಳು ಬೇರೆ ಬೇರೆ ದೇಶದಲ್ಲಿದ್ದರೂ ಕೂಡ ಅಲ್ಲಿರೋರು ಕೂಡ ನಮ್ಮ ಇದನ್ನು ಇದುವರೆಗೂ ಬಿಟ್ಟಿಲ್ಲ, ಅವರು ಅದೇ ರೀತಿ ಪಾಲನೆ ಮಾಡ್ಕೊಂಡು ಹೋಗ್ತಾರೆ. ಕೇಳ್ತಾ ಇರ್ತಾರೆ ಫೋನ್ ಮಾಡಿ. ನಾನು ಒಂದು ಉದಾಹರಣೆ ಕೊಡ್ತೀನಿ. ನಾನು ಒಂದು ಸತಿ ನಮ್ಮ ಮನೇಲಿ ಪೂಜೆ ಮಾಡೋಕ್ಕೆ ಬರ್ತಾರೆ ಐನೂರು, ಅವ್ರ ಹತ್ರ ಒಂದು ಸತಿ ಏನಕ್ಕೋ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಕೇಳಕ್ಕೆ ಹೋದಾಗ ಅವ್ರ ಹತ್ರ ಜರ್ಮನಿಯಿಂದ ಫೋನ್ ಮಾಡಿದರು. ಸ್ವಾಮಿ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಏನು ಮಾಡೋದು ಅಂತ ಕೂಡ ಅವರು ಕೇಳ್ತಾಯಿದ್ರು. ಅವರು ಇಲ್ಲಿಂದನೇ ಫೋನ್ ಮೂಲಕ ತಿಳಿಸ್ತಾಯಿದ್ರು. ಆದರೆ ನಿಮಗೆ ತೊಂದರೆ ಜಾಸ್ತಿ ಏನಾದ್ರು ಇತ್ತು ಅಂದರೆ ನೀವೇನಾದ್ರು ಇಂಡಿಯಾಗೆ ಏನಾದ್ರು ಬಂದಾಗ ನನ್ನನ್ನು ಭೇಟಿ ಮಾಡಿ, ಆವಾಗ ನಾನು ನಿಮಗೆ ದೋಷ ಪರಿಹಾರ ಕೂಡ ಹೇಳ್ತೀನಿ, ಅಲ್ಲಿಗೊಂದ್ಸತಿ ಹೋಗಿ ಬನ್ನಿ, ನಿಮಗೆ ಪರಿಹಾರ ಆಗುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಯಾಕೆ ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಸಂಪ್ರದಾಯನ ಎಲ್ಲೋದ್ರೂ ಕೂಡ ನಾವು ಅಷ್ಟಾಗಿ ಬಿಟ್ಕೊಡೋಕ್ಕಾಗಲ್ಲ. ಯಾಕೆಂದರೆ ಎಲ್ಲ ದೇಶಗಳಲ್ಲೂ ನಮ್ಮ ಸಂಪ್ರದಾಯದ ಬಗ್ಗೆನೇ ಒಂದು ಹೆಮ್ಮೆ ಇರೋದ್ರಿಂದ ಎಷ್ಟೋ ವಿಚಾರಗಳನ್ನ ನಾವು ತಪ್ಪು ಮಾಡಿರ್ತೀವಿ. ಈ ವಿಚಾರನ ನೀವು ಕೂಡ ತಪ್ಪು ಮಾಡಬಾರ್ದು ಅನ್ನೋ ವಿಚಾರಕ್ಕೋಸ್ಕರ ಇದರಲ್ಲಿ ನಾನು ವಿಡಿಯೋನ ಮಾಡ್ತಾ ಇರೋದು. ಈ ಕನ್ನಡಿನೂ ಅಷ್ಟೇ, ಆಲ್ಮೋಸ್ಟು ಕೆಲವೊಂದು ಕಡೆ ಹಾಕಬೇಕು ಹಾಕಬಾರ್ದು ಅನ್ನೋದು ಎಲ್ಲ ಇದರಲ್ಲೂ ಇರೋದ್ರಿಂದ ಅದನ್ನು ಹೇಳಬೇಕು. ಹಾಗೆ ಬೀರುನ ಕಾಲದಿಂದಲೂ ಅದು ನಡೆಸ್ಕೊಂಡು ಬಂದಿರೋ ಅಂಥದ್ದು. ಹಾಗೆ ಈ ಮೂಲೆಯಲ್ಲಿದ್ರೇ ಕೂಡ ಅದು ಒಳ್ಳೆಯದಾಗತ್ತೆ. ಎಷ್ಟೋ ವಿಚಾರಗಳು ಇದ್ದಾವೆ ಇನ್ನೂ ಕೂಡ. ಹಾಗೆ ನನಗೆ ಗೊತ್ತಿರೋ ಅಂಥದ್ದನ್ನ ಸ್ವಲ್ಪ ಸ್ವಲ್ಪನೇ ನಾನು ಹೇಳ್ತಾ ಬರ್ತೀನಿ. ನಾವು ಮಾಡಿರೋಂಥ ತಪ್ಪನ್ನು ನೀವು ಮಾಡಬಾರ್ದು ಅನ್ನೋ ವಿಚಾರಕ್ಕೆ ಹೇಳ್ತೀನಿ. ಈ ಪಿತೃದೋಷ ಅನ್ನೋದು ಅಷ್ಟೇ. ಪಿತೃದೋಷ ಇದ್ದರೆ ಆಲ್ಮೋಸ್ಟು ಕೆಲವ್ರಿಗೆ ಗಂಡು ಮಕ್ಕಳಾಗಲ್ಲ, ಹಾಗೆ ಹೆಣ್ಮಕ್ಳು ಬೇಕು ಅನ್ನೋರು ಹೆಣ್ಮಕ್ಳಾಗಲ್ಲ, ಮಕ್ಕಳೇ ಆಗಲ್ಲ ಕೆಲವ್ರಿಗೆ. ಹಾಗೆ ಜಮೀನು ತೊಗೊಳಕ್ಕೆ ಹೋಗ್ತಾರಲ್ಲ ಅಂಥವ್ರಿಗೆ ಜಮೀನ್ದು ಪ್ರಾಬ್ಲಮ್ ಆಗುತ್ತೆ. ಹಾಗೆ ಮನೆ ಕಟ್ಟೋ ಸಮಸ್ಯೆ ಇರ್ಬೋದು, ಗಂಡ ಹೆಂಡ್ತಿ ಪ್ರಾಬ್ಲಮ್ ಇರ್ಬೋದು, ಈ ಈ ಕೆಲವೊಂದು ವಿಚಾರಗಳು ತುಂಬಾ ಇದೆ, ಹಣಕಾಸಿಂದ ಇರ್ಬೋದು, ಎಲ್ಲನೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಯಾಕೆಂದರೆ ಪಿತೃದೋಷ ಅನ್ನೋದು ನಾವು ಪಿತೃಪಕ್ಷ ಅನ್ನೋ ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ಪಿತೃಗಳಿಗೆ ಅಂದರೆ ಹಿರಿಯರು ಇರ್ತಾರಲ್ಲ ಅಂಥವ್ರಿಗೆಲ್ಲ ನಾವು ನಾವು ಪೂಜೆನ ಮಾಡಬೇಕು. ಅವ್ರಿಗೆ ಅಂತಲೇ ಒಂದು ಅಷ್ಟು ದಿವಸ ಅಂತ ನಮಗೆ ಟೈಮ್ ಇರುತ್ತೆ. ಆ ಟೈಮಲ್ಲಿ ಕೆಲವೊಂದು ಹಬ್ಬಗಳನ್ನ ಮಾಡಲೇಬೇಕಾಗುತ್ತೆ ನಾವು, ನಮ್ಮ ಕರ್ತವ್ಯ ಕೂಡ ಅದು. ಕೆಲವೊಬ್ರು ಮನೇಲಿ ಅದನ್ನು ಪಾಲಿಸ್ಕೊಂಡು ಬಂದೇ ಇರಲ್ಲ, ಮಾಡಲ್ಲ ಈ ಥರ ಎಲ್ಲ. ಕೆಲವೊಬ್ರು ಮನೇಲಿ ಕೆಲ ಈಗೂ ಕೂಡ ಮಾಡೋದೇ ಇಲ್ಲ. ಈಗ ಎಲ್ಲ ಟಿ ವಿಗಳನ್ನ, ಯೂಟ್ಯೂಬ್ಗಳನ್ನ ಎಲ್ಲರೂ ನೋಡಿಕೊಂಡು ಈ ಪಿತೃದೋಷ ಇರುತ್ತೆ ಅನ್ನೋ ವಿಚಾರಕ್ಕೆ ಈ ಪಿತೃಪಕ್ಷ ಅನ್ನೋ ಹಬ್ಬನ ಕೂಡ ಅವರು ಕೂಡ ಮಾಡ್ತಾರೆ. ಹಬ್ಬನೂ ಮಾಡೋದಿರಲಿ, ಅವರು ನಮಗೆ ತಿಳ್ಕೊಂಡಿರೋದ್ಕಿಂತ ಅತಿಯಾಗಿನೇ ತಿಳ್ಕೊಂಡು ಅವರು ನಮ್ಮನ್ನೇ ನಮ್ಗಿಂತ ಬುದ್ಧಿಯಾಗಿ ಉಪಯೋಗಿಸ್ಕೊಂಡು ಇದನ್ನು ಮಾಡ್ಕೊತಾ ಇರ್ತಾರೆ. ಕೆಲವ್ರ ಮನೇಲಿ ಸತ್ತಿರೋ ಮನೇಲಿ ಕೆಲವರು ಸ್ನಾನ ಕೂಡ ಮಾಡಲ್ಲ, ಎಷ್ಟೋ ಕೆಲವು ಮನೆಗಳಲ್ಲಿ ಇರ್ತವೆ ಈ ಥರ ಎಲ್ಲ ಮಾಡಿದಾಗ. ಹಾಗೆ ಋತುಮತಿ ಆಗಿರ್ತಾರಲ್ಲ ಹೆಣ್ಮಕ್ಳು, ಅವ್ರನ್ನ ಕೂಡ ಒಂದು ಶಾಸ್ತ್ರ ಸಂಪ್ರದಾಯವಾಗಿ ಯಾರು ಕೂಡ ಕೆಲವೊಂದು ಮನೇಲಿ ಕರ್ಕೊಳ್ಳಲ್ಲ, ಅದು ಕೂಡ ತೊಂದರೆ ಆಗುತ್ತೆ. ಎಷ್ಟೋ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇರ್ತವೆ. ಇದನ್ನೆಲ್ಲ ನಾವು ಅನುಭವಿಸಿರೋಂಥ ನೋವನ್ನು ನಾವು ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ ಇದನ್ನು ಕೂಡ ನಾನು ತುಂಬ ಸಾಕಷ್ಟು ನನಗೆ ಗಂಡ್ಮಗು ಬೇಕು ಅಂತ ಕೇಳ್ಕೊಂಡಾಗ ನನಗೆ ಕೆಲವೊಂದು ದೋಷಗಳು ಇದ್ದಾವೆ. ಅಂದರೆ ನನ್ನಲ್ಲಿ ದೋಷ ಇಲ್ಲ ಅಂತ ಅಂದರೂ ಅತ್ತೆ ಮನೆ ಕಡೆ, ಈ ಇದು ಗಂಡನ ಮನೆ ಕಡೆ ದೋಷಗಳು ಇದ್ದೇ ಇರುತ್ತೆ ಅಂತ. ಯಾಕೆಂದರೆ ಹೆಣ್ಣು ತವ್ರ ಮನೆಯಿಂದ ಗಂಡನ ಮನೆಗೆ ಬಂದಮೇಲೆ ಆ ದೋಷ ಏನಿದ್ರೂ, ನಮ್ಮ ದೋಷ ಏನಿದ್ರೂ ಯಜಮಾನ್ರ ಕಡೆ ಹೋಗುವಂಥದ್ದು ದೋಷಗಳು, ಅದು ಕೂಡ ಒಂದು ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಯಾಕೆ ಅಂದರೆ ನಾವು ಅವ್ರ ಮನೆ ಬೆಳಗುವಂಥವ್ರು. ಇದೆಲ್ಲ ನಾವು ಕಣ್ಣಲ್ಲಿ ನೋಡಿರೋ ಅಂಥದ್ದು. ಹಾಗೆ ನನ್ನ ನಾನು ನಾನು ಎಷ್ಟು ಅದನ್ನು ಫೇಸ್ ಮಾಡಿದ್ದೀನಿ ಅಂತಂದರೆ, ನಮಗೂ ಕೂಡ ಐನೂರು ನಮ್ಮ ಮನೆಗೆ ಪೂಜೆಗೆ ಬರ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬರ್ತಾರೆ. ಅವರು ನಮ್ಗೆ ಹೇಳೇ ಬಿಟ್ಟಿದ್ರು, ನಿಮಗೆ ಪಿತೃದೋಷ ತುಂಬಾ ಇರೋದ್ರಿಂದ ನೀವು ಏನು ಮಾಡಿದ್ರು ತುಂಬಾ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಗಂಡ್ಮಕ್ಳು ಕೂಡ ನಿಮಗೆ ಆಗಲ್ಲ, ನಿನಗೆ ಅಲ್ಲ ನಿಮ್ಮ ವಂಶಕ್ಕೆ ಮುಂದು ಮುಂದೆನೂ ಕೂಡ ಗಂಡ್ಮಕ್ಳು ಪ್ರಾಬ್ಲಮ್ಮು ತುಂಬಾ ಕಷ್ಟ ಇರುತ್ತೆ, ಆಗೋದೇ ಇಲ್ಲ ಅಂತ ಕೂಡ ಹೇಳಿದ್ರು. ನಾವು ದೋಷನ ಪರಿಹಾರ ಮಾಡಿಸ್ಕೊಂಡು ಬಂದಮೇಲೆ ನನಗೂ ಕೂಡ ಒಂದು ಗಂಡು ಮಗು ಆಯಿತು. ಅದು ತುಂಬಾ ಒಂದು ತುಂಬ ಕಷ್ಟ ಅನುಭವಿಸಿ, ನನಗೆ ತುಂಬಾ ಕಷ್ಟನೇ ಅನುಭವಿಸ್ಬಿಟ್ಟಿದ್ದೀನಿ ಆ ವಿಚಾರದಲ್ಲಂತೂ.
ಎಷ್ಟೋ ವಿಚಾರಗಳು ಇರ್ತವೆ, ಇನ್ನೂ ಕೆಲವೊಂದು ವಿಚಾರಗಳು ಇರ್ತವೆ. ಇದನ್ನೆಲ್ಲ ನೀವು ಪಾಲಿಸ್ಲೇಬೇಕಾಗತ್ತೆ. ಯಾಕೆ ಅಂತ ಅಂದರೆ ಮನೆಗೆ ಒಂದು ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ನಮಗೆ ತೊಂದರೆ ಆಗ್ತಾ ಇರುತ್ತೆ. ಆವಾಗ ನಮಗೆ ತುಂಬ ನಂಬಿಕೆ ಇರೋ ಅಂತ ಐನೋರ್ನ ನಾವು ಕೇಳಬೇಕಾಗತ್ತೆ. ನಾವು ಈ ಬೂಟಾಟಿಕೆ ಅದು ಇದು ಅಂತ ಹೇಳ್ತಾರಲ್ಲ, ಈ ಮಾಟ ಮಂತ್ರ ಅದನ್ನೆಲ್ಲ ನಾನು ನಂಬಕ್ಕೋಗಲ್ಲ. ಕೆಲವೊಂದು ಆಚಾರ ವಿಚಾರಗಳನ್ನ ಖಂಡಿತವಾಗ್ಲೂ ನಾವು ಕೂಡ ನಮ್ಮ ಸಂಪ್ರದಾಯ, ನಮ್ಮ ಇದೇನಿದೆ, ನಮ್ಮ ರೀತಿ ನೀತಿ ಏನಿದೆ, ನಾವು ಇನ್ ನಾವು ನಾವು ಭಾರತೀಯರಾಗಿ ನಾವು ಖಂಡಿತವಾಗ್ಲೂ ಇದನ್ನೆಲ್ಲ ಕೆಲವೊಂದನ್ನ ಪಾಲಿಸ್ಲೇಬೇಕಾಗತ್ತೆ. ಇಲ್ಲಿ ನಾವು ಅಟ್ ಪ್ರೆಸೆಂಟ್ ನಾನು ಇರೋ ಮನೇಲೂ ಕೂಡ ಅಷ್ಟು ಕರೆಕ್ಟಾಗಿ ವಾಸ್ತು ಕರೆಕ್ಟಾಗಿದೆ. ಬಟ್ ಎಲ್ಲ ಕಡೆನೂ ಜಾಸ್ತಿ ನಮ್ಮ ತಂದೆಯವರು ಕಟ್ಟಿಸ್ಕೊಟ್ಟಿದ್ದು ಮನೆ ಇದು ಕೂಡ ವಾಸ್ತು ಪ್ರಕಾರದಲ್ಲಿ ಇರೋದ್ರಿಂದ ಕೆಲವೊಂದು ಕನ್ನಡಿಗಳಾಗಿರ್ಬೋದು ಇದೆಲ್ಲ ತುಂಬ ಜಾಸ್ತಿನೇ ಇದು ಮಾಡ್ಕೊಂಡಿದ್ದಾರೆ ಅವರು, ಜಾಸ್ತಿ ಕೂಡ ಇಟ್ಬಿಟ್ಟಿದ್ದಾರೆ ಕನ್ನಡಿನ. ಇದೆಲ್ಲ ನಾವು ಕೂಡ ಮೇಲ್ಗಡೆ ಹೋದಾಗ, ಮೇಲ್ಗಡೆ ಮನೆ ಕಟ್ತಾ ಇದ್ದೀವಿ, ಇದಕ್ಕೋಸ್ಕರನೇ ಮೇಲ್ಗಡೆ ನೀಟಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವು ವಾಸ್ತು ಪ್ರಕಾರ ನೀಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದನ್ನೆಲ್ಲ ತುಂಬ ಪ್ರಾಬ್ಲಮ್ಗಳು ಆಗ್ತಾ ಇರ್ತವೆ ಮನೆಯಲ್ಲಿ. ಇದೇ ಥರ ಪ್ರಾಬ್ಲಮ್ ಅಂತ ಅಲ್ಲ, ಯಾ ಎಲ್ಲೋ ಹೋಗ್ಬೋದು, ಏನೋ ತೊಂದರೆ ಆಗ್ಬೋದು, ಇಲ್ಲ ದುಡ್ಡು ಕಾಸಿಂದ ಇರ್ಬೋದು, ಇಲ್ಲ ಗಂಡ ಹೆಂಡತಿ ಇರ್ಬೋದು, ಇಲ್ಲ ಮಕ್ಳದ್ದಿರ್ಬೋದು, ಇಲ್ಲ ಏನೋ ಕೆಲವೊಂದು ವಿಚಾರಗಳು, ಈ ಶತ್ರುಗಳ್ದು ಇರ್ಬೋದು, ಇವೆಲ್ಲ ಬರ್ತಾನೆ ಇರ್ತವೆ. ಶತ್ರುಗಳು ಯಾರಿಗಿರಲ್ಲ, ಎಲ್ಲರಿಗೂ ಇರ್ತಾರೆ. ಪಿತೃದೋಷ ಅನ್ನೋದು ಪ್ರಾಬ್ಲಮ್ ಬಂತು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾರು ನಿಮಗೆ ಪಿತೃದೋಷ ನಮ್ಮ ಜಾತಕನ ತೋರಿಸಿ ಅವ್ರಿಗೆ ಹೇಳಬೇಕಾಗತ್ತೆ. ಜಾತಕನ ತೋರಿಸಿದಾಗ ಅವ್ರು ಕೂಡ ಹೇಳ್ತಾರೆ ಏನೆಲ್ಲ ಪ್ರಾಬ್ಲಮ್ ಆಗೈತೆ, ಇದು ದೋಷನ ಪರಿಹಾರ ಮಾಡ್ಕೊಬೇಕಾ ಬ್ಯಾಡವಾ ಅಂತ ಕೇಳ್ತಾರೆ ಅವರು. ನಮಗೆ ಹೇಳಿದ್ದು ಬೇಲೂರಲ್ಲಿ ಹೋಗಿ ಪರಿಹಾರನ ಮಾಡ್ಕೊಳ್ಳಿ ನೀವು, ತುಂಬ ಒಳ್ಳೆಯದಾಗತ್ತೆ ಅಂತ ಅಂದರು. ಅವರು ಕೂಡ ದೊಡ್ಡದಾಗಿ ಒಂದು ಎಲ್ಲ ಪಿತೃದೋಷದ್ದು ಒಂದು ಇದನ್ನು ಮಾಡಿಕೊಂಡು ನೀಟಾಗಿ ಎಲ್ಲ ಪೂಜೆನ ಮಾಡ್ತಾರೆ. ನಮ್ಮದು ಒಂದಿಷ್ಟು ಅಂತ ಅಮೌಂಟ್ನ ಕಟ್ಟಿಸ್ಕೊತಾರೆ. ಕಟ್ಟಿಸ್ಕೊಂಡು ಬಂದಮೇಲೆ ನಾವು ಖಂಡಿತವಾಗ್ಲೂ ಇದು ಸುಳ್ಳಲ್ಲ, ಎಷ್ಟೋ ಮನೆಯಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಹೇಳಬೇಕು ಅಂತಂದರೆ ತುಂಬ ಖುಷಿ ವಿಚಾರ ಅಂತಂದರೆ ನಮ್ಮ ಪಾಪು ನನಗೆ ಹೊಟ್ಟೆಗೆ ಬಿದ್ದಿದ್ದು, ಅವ ಆಮೇಲೆ ನನಗೆ ಇದಾಗಿದ್ದು ಗಂಡು ಮಗು ಅಂತ ಇದಾಗಿದ್ದು, ಹುಟ್ಟಿದ್ದು ಕೂಡ ಗಂಡು ಮಗು ಅಂತ. ಆಮೇಲೆ ನಮ್ಮ ತಾಯಿ ಮನೇಲೂ ಕೂಡ ಜಮೀನು ಸ್ವಲ್ಪ ತಗೋಬೇಕು ತಗೋಬೇಕು ಅಂತ ಓಡಾಡ್ತಾಯಿದ್ರು. ಅವ್ರದ್ದು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಅದನ್ನು ಕೂಡ ಮಾಡಿಸ್ಕೊಂಡು ಅವರು ಬಂದಮೇಲೆ ಜಮೀನ್ದು ಕೂಡ ಆಯಿತು. ಇದು ಯಾಕಂದರೆ ನಾವು ಕಣ್ಣಲ್ಲಿ ಕಂಡಿರೋ ಅಂಥ ಸತ್ಯನ ನಾವು ನಿಮ್ಮ ಮುಂದೆ ಹೇಳಲೇಬೇಕಾಗುತ್ತೆ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ಪಿತೃದೋಷ ಇತ್ತು ಅಂದರೆ ಖಂಡಿತವಾಗ್ಲೂ ಈ ಮಕ್ಕಳಾಗದೇ ಇರೋದು, ಈ ಕೆಲವೊಂದು ಸಮಸ್ಯೆಗಳು ಖಂಡಿತವಾಗ್ಲೂ ಇರುತ್ತೆ.
ನಿಮ್ಮ ಮನೆಗೆ ಪೂಜೆಗೆ ಯಾರಾದ್ರು ಬರ್ತಾ ಇರ್ತಾರೆ ಅಂತ ಐನೋರಿದ್ರೆ, ಇಲ್ಲ ಚೆನ್ನಾಗಿ ಇನ್ನು ಯಾರಾದರೂ ಹೇಳೋ ಅಂಥವ್ರಿದ್ರೆ ಅವ್ರ ಕೈಲಿ ಕೇಳಿ, ಒಳ್ಳೆಯದಾಗುತ್ತೆ. ಈ ಪಿತೃದೋಷನ ಪರಿಹಾರ ಮಾಡ್ಕೊಳ್ಳಿ. ಅವ್ರಿಗೆ ವರ್ಷಕ್ಕೊಂದ್ಸತಿ ಪಿತೃಪಕ್ಷ ಅನ್ನೋದೇನು ಬರುತ್ತೆ, ಖಂಡಿತವಾಗ್ಲೂ ನೀವು ಅವ್ರಿಗೆ ಪಿತೃದು ಹಬ್ಬ ಅಂತ ಏನು ಬರುತ್ತೆ, ಖಂಡಿತವಾಗ್ಲೂ ಆ ಪೂಜೆನ ಮಾಡಿ, ಇದು ಒಳ್ಳೇದಾಗೇ ಆಗುತ್ತೆ ಖಂಡಿತವಾಗ್ಲೂ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.